ಅದ್ಭುತವಾಗಿರುವಂಥ ದೇವಸ್ಥಾನ. ಬಹಳ ದೊಡ್ಡದ ಕಟ್ಟಡ ಅಂತ ಅಲ್ಲ, ಕಟ್ಟಡ ಸಣ್ಣದು ಇರಬಹುದು, ದೊಡ್ಡದು ಇರಬಹುದು, ಇದಕ್ಕಿಂತ ದೊಡ್ಡದು ಇರಬಹುದಲ್ಲ, ಕರೆ ಒಳಗಿರುವಂಥ ದೇವಿಯ ಶಕ್ತಿ ಅನ್ನೋದಲ್ಲ, ಅದು ಬಹಳ ದೊಡ್ಡದದ. ನಿಮ್ಮ ಸುಟ್ಟಟ್ಟಿ ಲಕ್ಷ್ಮಿಯ ಹೃದಯದೊಳಗೆ. ನಾ ಮೊದಲು ಬಂದ ಕೂಡಲೇ ಹೇಳಿಲ್ಲ, ಆ ಗುಡಿ ಒಳಗೆ ಬಂದ್ರೆ ಸಾಕು, ಏನೋ ಒಂದು ಮನಸ್ಸಿಗೆ ಶಾಂತಿ ಆಗ್ತದ, ಒಂದು ಮನಸ್ಸಿಗೆ ಶಾಂತಿ ಆಗ್ತದ. ನೋಡ್ರಿ ಬೇಕಾರ ಒಳಗೆ ಗುಡಿ ಒಳಗೆ ಬಂದು ನೋಡ್ರಿ, ಹೋಗಿ ಆ ತಾಯಿ ನೋಡ್ಕೊಂತ ಒಳಗಾದ್ರೆ ಸಾಕು. ನಾ ಹೆಚ್ಚಾಗಿ ಯಾವ ದೇವ್ರ ಗುಡಿಗೆ ಹಂಗ ಹೊರಗೆ ನಿಂತ ನಮಸ್ಕಾರ ಮಾಡ್ತಾನೆ, ಬಂದಂದ ಎರಡೆರಡು ಸಲ ಹೋಗ್ತಾನೆ ನಾ ಒಳಗೆ. ಯಾಕಂದ್ರೆ ಆ ದೇವಿ ಒಳಗೆ ಒಂದು ಜಾಗೃತ ಶಕ್ತಿ ಅದ. ಅದಕ್ಕಾಗಿ ಎಲ್ಲರೂ ಹೇಳಿದ್ರು, ನಮಗೆ ಮಕ್ಕಳು ಇದ್ದಿದ್ದಿಲ್ರಿ ಮಕ್ಕಳ ಅದು, ನಮಗೆ ಹಂಗಾಗಿದ್ದಿಲ್ರಿ ಹಂಗಾತು. ಯಾಕೆ ಆಗ್ತದಂದ್ರೆ ಅಲ್ಲಿ ಶಕ್ತಿ ಅದ. ಆ ಶಕ್ತಿ ನಿಮ್ಮಲ್ಲಿ ಪ್ರಕಟ ಆಗ್ಬೇಕಾದ್ರೆ ಹೃದಯದೊಳಗೆ ಭಕ್ತಿ ಇತ್ತು ಅಂತ ಕೇಳಿದ್ರೆ ಆ ಶಕ್ತಿ ನಿಮಗೆಲ್ಲ ಕೆಲಸ ಮಾಡ್ತದ, ಎಲ್ಲ ಕೆಲಸ ಮಾಡ್ತದ. ನೀವು ಹೋಗ್ರಿ, ರೊಕ್ಕ ಇತ್ತಂದ್ರೆ, ಸೌಡ್ ಇತ್ತಂದ್ರೆ ಹೋಗ್ರಿ, ಎಲ್ಲ ದೇವ್ರಿಗೆ ಹೋಗ್ರಿ, ಮಹಾಲಕ್ಷ್ಮಿಗರೇ ಹೋಗ್ರಿ. ಹೇಳಿದ್ರೆ ಯಾರೋ ಮುಂಜಾನೆ ಕೊಲ್ಲಾಪುರ ಕರೆ ಹೋಗ್ರಿ, ಸವದತ್ತಿಗೆ ರೊಕ್ಕ ಇದ್ದವ್ರು ಹೋಗ್ರಿ. ಇಲ್ಲದವ್ರು ನೀವು ಏನು ಮಾಡೋರು ಅಂದ್ರೆ ಎಲ್ಲ ದೇವತೆಗಳ ಶಕ್ತಿ ದೇವತೆ ಜಾಗೃತ ದೇವತೆ ಎಲ್ಲಿ ಅದಾಳ ಅಂದ್ರೆ ನಮ್ಮೂರಾಗ, ನಮ್ಮೂರು ಗುಡಿ ಒಳಗ ಅದಾಳ. ಯಾಕೆ ಹೋಗ್ಬೇಕಂತ ಹೇಳಿ ಇಲ್ಲಿ ಬಂದು ಬೇಡಿದ್ರು ಅದೇ ಶಕ್ತಿ ಅದೇ ವರ ನಿಮಗೆ ಕೊಡ್ತದ, ಅಲ್ಲಿ ಹೋದ್ರು ಅದೇ ವರ ಸಿಗ್ತದ ಪುಣ್ಯಾತ್ಮರೇ. ಅದಕ್ಕೆ ನೋಡಿ ಬರಾಕ್ ಹೋಗ್ರಿ ಎಲ್ಲ ಕರೆ. ಏನಾರೇ ಬೇಕಾಗಿತ್ತಂದ್ರೆ ನೀವು ಎಲ್ಲೂ ಹೋಗಬೇಡ್ರಿ, ನಿಮ್ಮ ಮಹಾಲಕ್ಷ್ಮಿ ಮುತ್ತುರವ ಅಂತೀರಲ್ಲ, ಅಲ್ಲಿ ಹೋಗಿ ಬೇಡ್ಕೋರಿ, ಆಕಿ ನಿಮಗ ಮುತ್ತಿನಂತ ವರ ಕೊಡ್ತಾಳ ಅನ್ನೋ ಆತ್ಮವಿಶ್ವಾಸ ನನಗದ. ಇಲ್ಲಿ ಏನೋ ಒಂದು ಜಾಗೃತ ಸ್ಥಾನ ಅದ, ಇದನ್ನ ಕೈ ಎತ್ತಿ ಹೇಳ್ತಾನೆ, ಎಲ್ಲಿ ಹೇಳ್ಕೊತ ಹೋಗೋದಿಲ್ಲ ನಾವು. ಇದ್ದಲ್ಲಿ ನಮ್ಮ ಮನಸ್ಸಿಗೆ ಬಂತು ಅಂದ್ರೆ ಆ ಮಾತನ್ನು ಹೇಳ್ತೀವ. ಅಂಥ ಜಾಗೃತ ಸ್ಥಾನದೊಳಗೆ, ಅಂಥ ಅದ್ಭುತವಾಗಿರುವಂಥ ಜಾಗೃತ ಸ್ಥಾನದೊಳಗೆ ಇವತ್ತು ಬಹಳ ಅದ್ಭುತವಾಗಿರುವಂಥ ಕಾರ್ಯವನ್ನು ನೀವು ಮಾಡಿದ್ರಿ. ಪ್ರತಿ ವರ್ಷ ಮಾಡ್ತೀರಿ. ಇವತ್ತೇನು ಅಂತ ಕೇಳಿದ್ರೆ ಏನು ಮಾಡಿದ್ರಿ? ಆ ಊಟ ಮಾಡಿದ್ರಿ ಮಧ್ಯಾಹ್ನದಾಗ. ಏನು ಮಾಡಿದ್ರಿ ಅಡಿಗೆ? ಅಧ್ಯಕ್ಷರು ಏನು ಮಾಡಿದ್ರ? ಬೆಲ್ಲದ ಸಿಮಿ ಆಗಿತ್ತು, ನಾನು ತಿಂದ. ಅರ್ಥ ಏನು ಅಂತ ಕೇಳಿದ್ರೆ ಬಹಳ ಸುಂದರವಾಗಿರುವಂಥ ಕಾರ್ಯಕ್ರಮ ಮಾಡಿದ್ರಿ. ನಾ ಮೊದಲೇ ಹೇಳೀನಿ, ಮುಂಜಾನೆ ಬಂದಾಗ ನಾ ಈಗ ಮಾತಾಡೋದಲ್ಲ, ಏನು ಮಾತಾಡೋದಲ್ಲ, ಸಾಯಂಕಾಲ ಮಾತಾಡ್ತಾನಂತ ಹೇಳೀನಿ. ಯಾಕಂತ ಕೇಳಿದ್ರೆ ಈ ಮುತ್ತೈದೆಯರ ಉಡಿ ತುಂಬುವ ಕಾರ್ಯ ಅಂತ ಹೇಳಿದ್ರೆ ಬಹಳ ಅದ್ಭುತವಾಗಿರುವಂಥ ಶಕ್ತಿ ಅದ ಅದರೊಳಗೆ. ಇದನ್ನ ಹೆಣ್ಮಕ್ಳದ್ದು ತುಂಬುತ್ತಾರ, ನಿಮ್ಮ ಉಡಿ ಅಂತ ತುಂಬುದು ಹಾ, ಏನ್ ನೋಡ್ರಿ ನಿಮ್ಮದು ಹವಾ ಭಾಳ ನೋಡ್ಯವ. ಏನು ಹವಾ ಏನು? ನಾಳೆ ದೀಪಾವಳಿ ಬತ್ ಜೋರ ಇವ್ರದ. ಇವ್ ನೀವು ಮತ್ತೆ ಸರಿಯಾದ ಅಂಗಡಿ ದಬಾಕಾರ ಹೋಗೋದು ನೀವು. ಅದ ಇವ್ರ ಹಬ್ಬ ಇದ್ದ ದಿವಸ ಅನ್ಕ ನಿಮ್ಮದು ಹೆಚ್ಚು ಹಬ್ಬ ಆ ಕಡೆ. ಯಾಕಂದ್ರೆ ಇಲ್ಲಿ ನಿಮ್ಮನ್ನು ಮಾತಾಡ್ಸವ್ರ ಇಲ್ಲ. ಸೀರೆ ತಂದು ಕೊಟ್ಟವ್ರು ನೀವ, ಬಂಗಾರ ತಂದು ಕೊಟ್ಟವ್ರು ನೀವ, ಬೆಳ್ಳಿ ತಂದು ಕೊಟ್ಟವ್ರು ನೀವ. ಅದನ್ನು ಉಟ್ಕೋತಾರು, ಅಡಿಗೆ ಮಾಡ್ತಾರು, ದೇವ್ರಿಗೆ ಬಂದು ಕೂತ್ರು. ನೀವು ಒಣ ನರೋದ ಅಲ್ಲೇ. ನೀವು ದೇವ್ರಿಗೆ ಬರೋ ಮಂದಿನೂ ಅಲ್ಲ, ನಿಮ್ಮದು ಬೇರೆ ಅಂತ ಬಿಡು ದೇವರದು. ಅರ್ಥ ಏನು ಅಂದ್ರೆ ಎಲ್ಲ ಹಬ್ಬ ನಿಮ್ಮ ಅದಾವ. ಮನೆ ಮೇಳಗೆ ಚಂದ ಚಂದನ ಸೀರೆ ಉಟ್ಕೊಂಡು, ಪಿತಾಂಬರ್ ಉಟ್ಕೊಂಡು, ಆಭರಣ ಹಾಕೊಂಡು ಬರೋದು ನೀವ. ಇವು ಪಟ್ಟಿಗೆ ಬಿಚ್ಚು ಇವು ಬಾಟ್ಲಿನ ತೊಗೊಂಡು ತಿರ್ಗಾಡ್ದು. ವಾ ಚೀಸ್ ಐತಿ ನೋಡಾಕತ್ತೀನಿ ನಾನು. ಎಲ್ಲ ಹಬ್ಬ ನಿಮ್ಮ ಅದಾವ. ಇವ್ರದ್ದು ಒಂದ ಹಬ್ಬ ನೋಡ್ರಿ, ಅದ ಅದು ಒಂದ. ಇವು ಇದ್ದಾಗೂ ಹಂಗ, ಹೋಗಾಗೂ ಹಂಗ, ಹಬ್ಬದಾಗೂ ಹಂಗಾವ. ಯಾಕಂದ್ರೆ ಅವರು ಏನು ಮಾಡ್ತಾರಂದ್ರೆ ಹೊಟ್ಟಿಗೆ ಬಂದು ಹುಯ್ಕೋತಾರ ಹೋಳಿ ಹುಣ್ಣಿಮೆ ದಿವಸ ಅವ್ರ. ಯಾಕಂದ್ರೆ ಎಲ್ಲ ಹಬ್ಬ ಇವ್ರದ, ಎಲ್ಲ ಇಬ್ಬ ಹಬ್ಬ ಇವ್ರದ ಅಂತ ಹೇಳಿ ಅವ್ ಕಿಶಾಗ ಕೈ ಹಾಕ್ತಾವ, ಎಲ್ಲ ಖಾಲಿನ ಆಗಿರ್ತೈತಿ. ಎಲ್ಲ ಹಬ್ಬಕ್ಕೆ ನಿಮಗ ಕೊಟ್ಟು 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 ಕೈ ಖಾಲಿ ಆಗಿರ್ತೈತೆ. ಇನ್ನು ನಮ್ಮ ಹಬ್ಬ ಅಂದ್ರೆ ಇದು ಒಂದು ಅದು ಕೈಯ ಬಾಯಿ ನೂಸ್ಕೊಳ್ಳೋದು, ಮತ್ತೆ ಅದನ್ನ ನೂಸ್ಕೊಳ್ಳೋದು, ಮತ್ತೆ ಅದನ್ನೇ ಕುಡಿದ್ರು ಇವ್ರ ಹಬ್ಬ. ಅದಕ್ಕೆ ನಮ್ಮ ದೇಶದೊಳಗೆ, ನಮ್ಮ ಅದ್ಭುತವಾಗಿರುವಂಥ ಭಾರತ ದೇಶದೊಳಗೆ ನಮ್ಮ ತಾಯಿಗಳಿಗೆ ಕೊಟ್ಟಿರುವಂಥ ಕಿಮ್ಮತ್ತು ಯಾವ ಜಗತ್ತಿನೊಳಗೆ ಯಾವ ದೇಶದೊಳಗೂ ಕೊಟ್ಟಿಲ್ಲ, ಯಾವ ದೇಶದೊಳಗೂ ಕೊಟ್ಟಿಲ್ಲ. ನಮ್ಮ ತಾಯಿಗಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಎಲ್ಲಿ ಜಗತ್ತಿನೊಳಗೆ ಹೆಣ್ಣು ಪೂಜ್ಯ ಆಗ್ತದ ಆ ದೇಶ, ಆ ಮನೆತನ ಸುಭಿಕ್ಷವಾಗಿ ಬೆಳೀತದ. ಎಲ್ಲಿ ತಿರಸ್ಕಾರ ಮಾಡ್ತಾರೆ, ಯಾರ ಮನೆ ಒಳಗೆ ಒಂದು ಹೆಣ್ಣನ್ನ ತಿರಸ್ಕಾರ ಮಾಡ್ತಾರೆ, ಯಾವ ದೇಶದೊಳಗೆ ಹೆಣ್ಣನ್ನ ತಿರಸ್ಕಾರ ಮಾಡ್ತಾರ, ಯಾವ ದೇಶದೊಳಗೆ ಹೆಣ್ಣನ್ನ ಕೀಳ ಭಾವನೆಯಿಂದ ನೋಡ್ತಾರ, ಆ ದೇಶ, ಆ ಮನೆತನ ಅಳಗಾಲ ಆಗಲೇಬೇಕು, ಆಗತತಿ. ಅದಕ್ಕೆ ಹೆಣ್ಣು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಸಿದ್ಧರಾಮ ಶಿವಯೋಗಿಗಳು ಹೇಳಿದರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಮಹಾಲಕ್ಷ್ಮಿಯ ರೂಪ ಯಾವುದು ಅಂದ್ರೆ ಅದು ಹೆಣ್ಣು ಅನ್ನೋ ಮಾತನ್ನು ನಮ್ಮ ಭಾರತ ದೇಶ ಹೇಳ್ತದ. ಯಾಕಂದ್ರೆ ಅಂಥ ಶಕ್ತಿ ನಮ್ಮ ತಾಯಿಗಳದಲ್ಲಿ ಅದ, ಅಂಥ ತಾಕತ್ತದ. ಅದಕ್ಕೆ ಹೇಳ್ತಾನ, ಉಡಿ ನಿಮ್ಮ ತುಂಬುತ್ತಾರ, ಇವರು ತುಂಬುದಿಲ್ಲ. ಇವರು ಇವ್ರದ್ದು ಏನು ತುಂಬಿದ್ರು ಇದನ್ನ ತುಂಬೋದು, ಕೊನೆಗೆ ಮ್ಯಾಲ ಹೋಗಿ ಅದನ್ನ ತುಂಬೋದು ಅವರು. ಅರ್ಥ ಯಾಕಂತ ಕೇಳಿದರೆ, ನಿಮ್ಮ ಉಡಿ ತುಂಬುದತ್ತಾರ ಅದಕ್ಕೆ, ಹೌದಲ್ಲ? ಉಡಿ ತುಂಬುದತ್ತಾರ. ಉಡಿ ತುಂಬಿದಂದ್ರೆ ನಿಮ್ಮ ಉಡಿ ತೃಪ್ತಿ ಇತ್ತಂದ್ರೆ ಜಗತ್ತನ ತೃಪ್ತಿ ಇರ್ತದ. ಅದ್ರ ಹೆಸರು ಹೆಂಗ ಉಡಿ ತುಂಬೋದು. ನಿಮ್ಮ ಹೊಟ್ಟೆ ಶಾಂತ, ನಿಮ್ಮ ಉಡಿ ಶಾಂತ ಇತ್ತು ಅಂತ ಕೇಳಿದ್ರೆ ಅದು ಏನಾಗ್ತದಂದ್ರೆ ಜಗತ್ತನ ಶಾಂತ ಆಗ್ತದ, ಅವರ ಮನೆತನ ಶಾಂತ ಆಗ್ತದ. ಅದಕ್ಕಾಗಿ ಆ ಉಡಿ ಯಾರಿಗೆ ತುಂಬುತ್ತಾರ್ರಿ? ಯಾರಿಗೆ ತುಂಬುತ್ತಾರ್ರಿ? ಮುತ್ತೈದು ಯಾರಿಗೆ? ಎಷ್ಟು ಚಂದ ಐತಿ ನೋಡದು. ಮುತ್ತೈದು, ಐದು ಮುತ್ತುಗಳು. ಮುತ್ತೈದೆಯಾರು ಉಡಿ ತುಂಬುತ್ತಾರೆ, ಎಲ್ಲಾರ್ದು ತುಂಬಾಕ ಬರೋದಿಲ್ಲ. ಯಾಕಂದ್ರೆ ಐದು ಮುತ್ತುಗಳು ಅಂದ್ರೆ ನಮ್ಮ ಜಗತ್ತಿನೊಳಗೆ ಬಹಳ ಕಿಮ್ಮತ್ತದ. ನಮ್ಮ ದೇಶದ ಪದ್ಧತಿನ ಆ ರೀತಿ ಇಟ್ಟಾರ್ರಿ ಮಹಾತ್ಮರು, ಶರಣರು. ಅದಕ್ಕೆ ಇಡೀ ಜಗತ್ತೆಲ್ಲ ಬಂದು ಇಡೀ ಜಗತ್ತೆಲ್ಲ ಬಂದು ಭಾರತ ಮಾತೆ ಜಗತ್ತಿಗೆ ಗುರು ಅನ್ನೋ ಮಾತನ್ನು ಹೇಳಿದ್ ಎಲ್ಲರೂ ಯಾಕೆ ಕೈ ಮುಗಿತಾರಂದ್ರೆ ನಿಮ್ಮಂಥ ತಾಯಿಗಳ ಶಕ್ತಿ ಅದ, ಇಲ್ಲಿ ಧರ್ಮ ಅದ, ದಾನ ಅದ ಅಂತ ಹೇಳಿ ಗುಡಿ ಗುಂಡಾರ ಅದಾವ ಅಂತೇಳಿ ಜಗತ್ತ ಕೈ ಮುಗಿತದ, ಜಗತ್ತ ಕೈ ಮುಗಿತದ. ಯಾರೋ ಈಗಿನವರೆಲ್ಲ ಹೊರದೇಶಕ್ಕೆ ಹೋಗ್ತಾರಲ್ಲ, ಯಾರೋ ಕಲ್ತವ್ರು ತಾಕತ್ ಏನದ ಹೇಳ್ತಾನೆ ನಾನು ನಿಮ್ಮ ನಮ್ಮ ದೇಶದ ತಾಕತ್. ಯಾರೋ ಕಲ್ಯಾಕಂತ ಹೇಳಿ ನೌಕರಿಗೆ ಆ ಕಡೆ ಹೋಗ್ತಾವ, ಆ ಕಡೆ ಹೋದು ಈ ಕಡೆ ಬರೋದ ಇಲ್ಲ. ಅವು ನಿಮ್ಮನ್ನು ಮಣ್ಣು ಕೊಡಕ್ಕೂ ಬರೋದಿಲ್ಲ. ಅದು ದೊಡ್ಡ ಕತಿ. ಆ ತಂದೆ ತಾಯಿಗಳು ಇದ್ದಾಗ ಅದು ಪ್ರಸಂಗ ಬಂದಾಗ ಹೇಳಕ್ಕೆ ಬರ್ತೈತಿ. ಯಾಕಂತ ಕೇಳಿದ್ರೆ ಆ ಕಡೆ ಹೋಗ್ತಾವ, ಹೋದದ್ದು ಮದುವೆ ಮಾಡ್ಕೊಂತ ಬರ್ತಾವ, ಅಲ್ಲಿವ ಮದುವೆ ಮಾಡ್ಕೊಂಡು ಬರ್ತಾವ. ಬೇಕಾದ್ರೆ ಇಲ್ಲಿದ ಮದುವೆ ಮಾಡ್ಕೊಂಡು ಆ ಕಡೆ ಹೋಗ್ತಾವ. ಅವ ಏನು ಮಾಡಿದ ಭಾಳ ಅಂತೂ ಅವ ಅಪ್ಪನ ಮೇಲೆ ಸ್ವಲ್ಪ ಪ್ರೀತಿ ಇದ್ದ. ಆದ ದೃಷ್ಟಾಂತ ಹೇಳ್ತಾನೆ ನಾನು ನಿಮಗೆ. ನಮ್ಮ ದೇಶದ ಪದ್ಧತಿ ಏನು ಅನ್ನೋದನ್ನು ಹೇಳ್ತಾನೆ. ಅವ ಹೋದ, ಮದುವೆ ಆದ, ಭಾಳ ಚೆನ್ನಾಗಿ ಸಂಸಾರ ಮಾಡಿದ. ಅಪ್ಪಗ ಅವಾಗ ರೊಕ್ಕನೂ ಕಳಿಸ್ಕೊಡ್ತಿದ್ದ. ಕೊನೆಗೆ ಏನು ಮಾಡಿದ ಅಂದ್ರೆ ಒಂದು ಒಂದು ತಿಂಗಳು ಎರಡು ತಿಂಗಳು ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು. ಅವು ಅಪ್ಪ ಮುದಿ ವಯಸ್ಸ ಹೊರದೇಶ ನೋಡ್ಬೇಕು ಅನ್ನೋ ಆಸೆ ಇರ್ತೈತಿ, ಇಲ್ಲದ್ರೆ ನೀವು ಪರದೇಶಗಳಿಗೆ ಬಿಟ್ಟು ಹೋಗಬಾರ್ದಂತ ಹೇಳಿ ಒಮ್ಮೆ ಬಂದು ಏನು ಮಾಡಿದ ಅಂದ್ರೆ ಅವ್ವ ಅಪ್ಪನ ಕರ್ಕೊಂಡು ಹೋದ. ಅವರಂದ್ರು, ಯಾಕೆ ಬಿಡಪ್ಪ, ಎದಕ್ಕೆ ಬೇಕು ನಮಗೆ, ಇಲ್ಲೇ ಸಾಕು, ನೀ ಕಳಿಸ್ಕೊಡ್ತಿ, ಅದನ್ನು ತಿನ್ಕೋತ ಆರಾಮದ ಇದು, ಇಲ್ಲೇ ನಮಗೆ ಭಜನಾ ಮಾಡಕ್ಕೆ ಬರ್ತೈತಿ, ದೇವ್ರಿಗೆ ಬೇಡಕ್ಕೆ ಬರ್ತೈತಿ, ಇಲ್ಲ ಬರ್ರಿ ದೇಶ ನೋಡ್ಬೇಕು, ಹೊರದೇಶ ನೋಡ್ಬೇಕು ಅನ್ನೋ ಆಸೆ ಐತಿ ಬರ್ರಿ ಅಂದ ಕೂಡಲೇ ಮುದುಕ ಮುದುಕನ ಕರ್ಕೊಂಡು ಹೋದಪ್ಪ ವಿಮಾನದಾಗ. ಓ ಭಾಳ ಖುಷಿ ಆತು, ಆ ವಿಮಾನ ಹಿಂಗಿರ್ತಾವ. ಅಲ್ಲಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ ಕೂಡಲೇ ಮತ್ತೆ ಅದನ್ನ ಇದನ್ನ ತೋರ್ಸಕ ಕರ್ಕೊಂಡು ಹೋಗ್ಯಾನಲ್ಲ. ಒಂದು ತಿಂಗಳು ಇಟ್ಟು ಎರಡು ತಿಂಗಳು ಇಟ್ಕೊಂಡು ಕೊನೆಗೆ ತೋರಿಸಿ ಮತ್ತೆ ಭಾರತಕ್ಕೆ ಹೋಗೋರು ಅದಾರ ಅಂತೇಳಿ ಅವು ಅಪ್ಪನ ಕರ್ಕೊಂಡ ಅದನ್ನ ನೋಡ್ರಿ ಇದನ್ನ ನೋಡ್ರಿ, ಅದು ಕಟ್ಟಡ ನೋಡ್ಬೇಕು, ದೇಶ ಹೊರದೇಶಕ್ಕೆ ಹೋಗ್ತೀವಲ್ಲ, ಏನೇನೋ ನೋಡಕ್ಕೆ ಹೋಗ್ತೀವ, ಅಲ್ಲಿ ರಸ್ತೆಗಳು ನೋಡಕ್ಕೆ ಹೋಗ್ತೀವ, ಆ ಅದು ಇದು ಎಲ್ಲ ತೋರ್ಸಕ್ಕೆ ಹತ್ತಿದ್ರು. ಆಯ್ತಳಂದ ನಡ್ಕೋತ ಹೊಂಟ್ರು. ಆದ್ರ ಪದ್ಧತಿ ಏನಿತ್ತು ಅಂದ್ರೆ ಇವು ಎರಡು ಗಂಡ ಹೆಂಡತಿ ಅಲ್ಲಿ ಬೆಳೆದಿದ್ದಲ್ಲ, ಅವು ಕೈ ಕೈ ಹಿಡ್ಕೊಂಡು ಹೊಂಟಿದ್ದವು ಅಲ್ಲಿ ಬೆಳೆದದ್ದು. ಅವು ಎರಡು ಗಂಡ ಹೆಂಡತಿ ಕೈ ಕೈ ಹಿಡ್ಕೊಂಡ ಹೊಂಟಿದ್ದು. ಇವು ಮುದುಕ ಮುದುಕಿ ನಾಚ್ತಾವ್ ಈ ಮಂದಿ, ನಮ್ಮ ಮಂದಿ ನಾಚ್ತೈತಿ ಕೈ ಕೈ ಹಿಡ್ಕೊಳ್ಳೋ ಹೊತ್ನ್ಯಾಗ. ಈಗಿನವ್ರದಲ್ಲ, ಇದು ಬಿಟ್ಟ ನಿಂತಾವ, ಇವಕ್ಕೇನು ಹೇಳಕ್ ಬರೋದಿಲ್ಲ. ಅವ ಆಗಿನವ್ರದ್ದು ಹೇಳಕತ್ತೀನಿ. ನಾಚ್ತಾವ್ ಅವ್ರು ಯಾರೋ ಹೇಳ್ತಾರೆ, ಯಾಕೆ ಮಕ್ಕಳಾಗುತ್ತಕ್ಕ ನಾವು ನಾಟಕ ಮಾತಾಡ್ತಿದ್ದಿಲ್ರಿ ಅತ್ತಾವ. ಅವು ಕೇಳ್ಬೇಕು ಹಿರಿಯಾರನ್ನ. ಈಗ ಮದುವೆ ಆಗ್ತಿ ತಮ್ಮದನ್ನ ಮಾತಾಡ್ತಾವು, ತಿರುಗಾಡ್ತಾವ, ಅವಕ್ಕೇನು ಹೇಳೋದೈತಿ. ಕೊನೆಗೇನು ಅಂತ ಕೇಳಿದ್ರೆ ಆ ಮುದುಕ ಮುಂದೆ ಹೊಂಟಿದ್ದ, ಮುದುಕಿ ಹಿಂದೆ ಮೆಲ್ಲಕ ಹೊಂಟಿತ್ತು. ಬನ್ನಿ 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 ಆಯ್ತಿತ್ತು. ಆ ಬಾ ಮಲ್ಕ ಬಾ ಮೆಲ್ಕ ಬಾ ಅಂತ ಮುದುಕ ಕರ್ಕೊಂಡು ಹೋಗ್ಬಿತ್ತು. ಇವು ಎರಡು ಇವು ಎರಡು ಒಂದು ಕೈ ಮೇಲೆ ಕೈ ಹಿಡ್ಕೊಂಡು ಹೆಗಲ ಮೇಲೆ ಹೆಗಲ ಹಾಕೊಂಡು ಇವು ಹೊಂಟಿತ್ತು. ಅವ ತಿರುಗಿ ನೋಡಿದ ಮಗ, ಏ ಅಪ್ಪ ಬಡ ಬಡ ಬಾಲ ಅಂದ. ಏ ಬರ್ತನ ಗಪ್ಪ ತಮ್ಮ ಅಂದ. ಇನ್ನ ಮುದುಕಿ ಅಲ್ಲಿ ಐತಿ ಗಪ್ಪದ ಅಂದ. ಅವ ಕೊನೆಗೆ ಹೇಳ್ತಾನೆ ನಿಮಗ, ಎಲ್ಲ ತೋರ್ಸಂದ್ ಬಂದ. ಅವ ಒಂದು ಮಾತು ಹೇಳಿದ, ಅವ ಇದನ್ನ ನೆನಪಿಟ್ಟುಕೊರ್ ಸಾಕು. ನಮ್ಮ ದೇಶದ ತಾಕತ್ತೇನದ, ನಂಬಿಕೆ ಅಂತ ಅದ. ಅವ ಹೇಳ್ದ, ಯಪ್ಪ ಇದು ಅಲ್ಲಿ ಭಾರತ ದೇಶಗತಿ ಅಲ್ಲ, ಇಲ್ಲಿ ಕೈ ಕೈ ಹಿಡ್ಕೊಂಡು ಮಜಾ ಮಾಡೋದಂದವ. ತಮ್ಮ ನಾವು ಮಜಾ ಮಾಡವ್ರಲ್ಲ, ಏನಿದ್ರು ನಿಜದಿಂದ ನಡೆಯವ್ರು ನಾವು ಅಂತ. ಹಂಗಲ್ಲ, ನಾವು ನೋಡಿ ಎಷ್ಟು ಚಂದ ಕೈ ಹಿಡ್ಕೊಂಡು ಆಕೆ ಕೈನ ನನ್ನ ಕೈ ಯಾವ ಆಕೆ ಹಿಂಗೆ ಹಿಡ್ಕೊಂಡು ಹೆಂಗೆ ತಿರುಗಾಡಕತ್ತಿದ್ವು, ಆಕೆ ಕೈ ಹಿಡ್ಕೊಂಡು ಹೆಂಗೆ ನಾ ತಿರುಗಾಡಕತ್ತೇನಿ, ನೀನು ಅವನ ಕೈ ಹಿಡ್ಕೊಂಡು ಬಾಲ ಅಂದ ಕೂಡಲೇ ಮುದುಕ ನಮ್ಮ ಭಾರತ ದೇಶದ ಮಣ್ಣಿನೊಳಗೆ ಬೆಳೆದವ, ತಮ್ಮ ನೀವು ಯಾಕೆ ಅಕ್ಕಿ ಕೈ ಹಿಡಿತೀರಿ ಹೊರದೇಶದವ್ರು ಅನ್ನೋದು ನನಗೆ ಗೊತ್ತಾಯ್ತು. ಹೊರದೇಶದಾಗ ನೀವು ಯಾಕೆ ಅಕ್ಕಿ ಕೈ ಹಿಡಿತೀರಿ ಅಂದ್ರೆ ಯಾವಾಗ ಕೈ ಬಿಟ್ಟು ಯಾವನು ಕೂಡ ಹೋಗ್ಕಳಂತ ಹೇಳಕ್ ಬರುದಿಲ್ಲ. ಅದಕ್ಕೆ ನೀವು ಕೈ ಹಿಡ್ಕೊಂಡು ಹೋಗ್ತೀರಿ. ನಾ ಹಂಗಲ್ಲ, ಮುದುಕಿನ ಅಲ್ಲಿ ಬಿಟ್ಟು ಬಂದಾನೆ. ಯಾಕಂದ್ರೆ ನಾವು ಭಾರತ ದೇಶದವರು, ಒಮ್ಮೆ ತಾಳಿ ಕಟ್ಟಿ ಕೈ ಹಿಡಿದು ಬಿಟ್ಟೆ ಅಂದ್ರೆ ಜೀವನವೇ ನನಗೆ ಅರ್ಪಣೆ ಮಾಡ್ತಾಳೆ ಅನ್ನೋ ವಿಶ್ವಾಸ ನಮ್ಮ ಭಾರತದವ್ರಿಗೆ ಐತಿ. ಹೊರತಾಗಿ ನಿಮ್ಮ ದೇಶದವರಿಗೆಲ್ಲ ಅದಕ್ಕೆ ಕೈ ಹಿಡ್ಕೊಂಡು ತಿರುಗಾಡ್ತೀರಿ. ನಾವು ಕೈ ಹಿಡಿದು ಬೇಕಾಗಿಲ್ಲ, ನಾ ಎಲ್ಲಿ ಹೋದ್ರು ಮಣ್ಣಾಗ ಹೋದ್ರು ನಾನು ಕೂಡ ಮಣ್ಣಾಗಿ ಬರುವಂಥ ನಮ್ಮ ಹೆಣ್ಮಕ್ಳದಾರ ಅಂದಾಗ ಅವ್ರ ಮ್ಯಾಲ ನಮ್ಮ ನಂಬಿಕೆ ಐತಪ್ಪ, ಅದಕ್ಕೆ ನಾವು ಕೈ ಹಿಡ್ಕೊಂಡು ತಿರುಗಾಡ್ದಾರ, ನೀವು ನಂಬಿಕೆ ಇರ್ದವ್ರು ಕೈ ಹಿಡ್ಕೊಂಡು ಜಕ್ಕೊಂಡು ಹೋಗ್ರಿ ಅಂದ. ಇದು ಭಾರತ ದೇಶದ ತಾಕತ್. ನಮ್ಮ ಹೆಣ್ಮಕ್ಳು ಒಮ್ಮೆ ಮದುವೆ ಆದ್ರು ಅಂದ್ರೆ ಮುಗಿದು ಹೋತು. ಅವ ಕುರುಡ ಇರ್ಲಿ, ಅವ ಕುಂಟ ಇರ್ಲಿ, ಅವ ಎಂಥವ ಇರ್ಲಿ, ಅವ ನನ್ನ ದೇವರು ಅನ್ನುವಂಥ ತಿಳಿಯುವಂಥ ತಾಕತ್ತು ನಮ್ಮ ತಾಯಿಗಳಿಗೆ ಐತಿ. ಅದಕ್ಕಾಗಿ ನಮ್ಮ ಭಾರತ ದೇಶಕ್ಕೆ ಒಂದು ಕಿಮ್ಮತ್ತದ ರೀ, ಒಂದು ಕಿಮ್ಮತ್ತದ, ಒಂದು ಕಿಮ್ಮತ್ತದ. ಹೌದಲ್ಲ? ಅದಕ್ಕಾಗಿ ಏನ್ ಮಾತಂತ ಕೇಳಿದ್ರೆ, ಇಲ್ಲಿ ನಾವೇನ್ ಮಾಡಿದ್ವಿ ಅಂತ ಕೇಳಿದ್ರೆ, ಮುತ್ತೈದಿತನ ಅಂತ ಒಂದು ಹೆಸರು ಇಟ್ಟುಕೊಂಡು ನಾವು ಉಡಿ ತುಂಬುವಂತ ಕೆಲಸ ಅಂತೇಳಿ ಐದು ಮುತ್ತುಗಳು ಅಂತ ಹೇಳ್ತಾರೆ. ಅವು ಯಾವ್ಯಾವ ರೀ ನಿಮ್ಗೆ ಗೊತ್ತೈತಿ? ಯಾವ್ಯಾವ ಅವು? ಅವು ಎದಕ್ಕೆ ಮಾಡಬೇಕು, ಅವು ಎದಕ್ಕಿರಬೇಕು, ಅದರಿಂದ ಏನು ಅನ್ನೋದನ್ನು ನಿಮಗೆ ಹೇಳ್ತಾನ. ಯಾವ್ಯಾವಪ್ಪ ಅವು? ಮುತ್ತೈದು ಯಾವ್ರಿ? ಒಂದ ಕುಂಕುಮ, ಎರಡನೇದು ನತ್ತು. ಮೂರನೇದು ಬಳೆ, ನಾಲ್ಕನೇದು, ಐದನೇದು ಕಾಲುಂಗುರ. ಎಷ್ಟು ತಾಕತ್ತದ ರೀ, ಏನ್ ಮಜಾ ಅದ ರೀ ಇದು. ಇವಕ್ಕಿಲ್ಲ ನೋಡ್ರಿ, ಅವು ಯಾವ ಕುಂಕುಮ ಇಲ್ಲ, ತಾಳಿ ಇಲ್ಲ, ಮೂಗುಬಟ್ಟು ಇಲ್ಲ, ಬಳಿ ಅನ್ಕ ಇಲ್ಲ. ಬಳೆ ಹಾಕೊಂಡು ನಾವೇನು ಹೆಂಗಸ್ರ ಅನ್ನತ್ತಾರ ಇವ್ರು. ಮತ್ತೆ ಇವು ತೆಗೆದ ಬಿಟ್ಟ ಬಿಡಿ ಈಗಿನ ಮಂದಿ. ಇರ್ಲಿ, ಒಂದೊಂದ್ರೊಳಗೆ ಒಂದೊಂದು ಅದ್ಭುತವಾದ ಶಕ್ತಿ ಅದ. ಇವತ್ತು ಅದನ್ನ ಹೇಳ್ತಾನೆ ನಾನು ನಿಮಗೆ, ತಿಳ್ಕೋಬೇಕು. ಬರೀ ಉಡಿ ತುಂಬ್ತೀವಿ ಉಡಿ ತುಂಬ್ತೀವಿ ಅಂದ್ರೆ ಕಾರಣ ಹೇಳ್ತಾರೆ. ಪಾತಿವ್ರತ್ಯದ ಲಕ್ಷಣಗಳಿವೆ ಎಲ್ಲ. ನಮ್ಮ ತಾಯಿಗಳ ಪಾತಿವ್ರತ್ಯದ ಲಕ್ಷಣ. ಈ ಪಾತಿವ್ರತ್ಯದೊಳಗೆ ಎಂಥ ಶಕ್ತಿ ಐತೆ ಅನ್ನೋದು ನೆನಪಿಟ್ಕೋರಿ. ದೇವಾನು ದೇವತೆಗಳನ್ನ ಮನಿಸುವಂತ ಶಕ್ತಿ ಅದ ನಿಮ್ಮಂತಿಲ್ಲಿ. ಪಾತಿವ್ರತ್ಯದೊಳಗೆ ದೇವರನ್ನ ಮನಿಸುವಂತದ. ಅದಕ್ಕೆ ತಾಯಿ ಅನುಸೂಯ ಏನ್ ಮಾಡಿ ಅಂದ್ರೆ ಬ್ರಹ್ಮ ವಿಷ್ಣು ರುದ್ರನ್ನ ತನ್ನ ಉಡಿ ಒಳಗೆ ಕೂಸ ಮಾಡಿದ್ಲಂದ್ರ ತಾಕತ್ತೇನಿದ್ದಿರ್ಬೇಕ್ರಿ. ನಿಮ್ಮ ತಾಕತ್ತು ದೊಡ್ಡದದ ತಾಯಿಗಳತ್ತ, ಅದ್ರಂಗ ಇರ್ಬೇಕಿಷ್ಟ, ಅದ್ರಂಗ ಇರ್ಬೇಕಟ್ಟ ತಾಕತ್ತು ದೊಡ್ಡದದ, ತಾಕತ್ತು ಬಹಳ ದೊಡ್ಡದದ. ಒಂದು ಪ್ರಸಂಗ ಬರ್ತದ, ಎಷ್ಟು ಅದ್ಭುತ ಐತಿ, ನೆನಪಾಗತೈತಿ ನನಗೂ.